ಜೋ ಹೋತಾ ಹೈ ಅಚ್ಚಾ ಕೆ ಲಿಯೆ ಹೋತಾ ಹೈ. ಈ ದೃಷ್ಟಿಕೋನ ಕೊಡುವುದೇ ಅಧ್ಯಾತ್ಮ. ನಾ ಒಂದು ಕತೆ ಹೇಳಿ ಮುಗಿಸಿಬಿಡ್ತೇನೆ. ಅಂದ್ರೆ ಈ ದೃಷ್ಟಿಕೋನ, ಈ ಕತೆ ನೀವು ಕೊನೆ ತನಕ ನೆನಪಿಟ್ಕೊಳ್ಳಿ, ನೀವು ಆನಂದವಾಗಿರ್ಬೇಕಂತಂದ್ರ. ಒಬ್ಬ ರೈತ ಇದ್ದ. ರೈತ ಅಂದ್ರೆ ಕೂಲಿ ಕೆಲಸ ಮಾಡ್ತಿದ್ದ ಮಂದಿ ಹೊಲ್ದಾಗ. ಮಂದಿ ಹೊಲ್ದಾಗ ಕೂಲಿ ಕೆಲಸ ಮಾಡಿ ಆತನ ಕನಸು ಏನಂತ ಇತ್ತು ಅಂದ್ರೆ, ಒಂದ್ ನನ್ ಸ್ವಂತ ಮನಿ ಕಟ್ಕೋಬೇಕು ಅಂತಿತ್ತು ಜೀವನದಾಗ. ಈಗ ಯಾವಾಗ ಗೃಹಸ್ಥರಾದ್ರೆ ಏನ್ ಆಸೆ ಇರ್ತದ? ಒಂದ್ ಸ್ವಂತ ಮನಿ ಇರಬೇಕು, ಸಣ್ಣದಾಗಿರುವತಕ ಒಂದ್ ಸ್ವಂತ ಸೂರ್ ಇರಬೇಕು ಅಂತ ನಿಮಗಿರ್ತದ. ಅದಕ್ಕೆ ಅವಂಗ ಅದು ಆಸೆ ಇತ್ತು. ಆದ್ರೆ ಹಣ ಇರ್ಲಿಲ್ಲ, ಹೊಲ ಇಲ್ಲ, ಜಾಗ ಇಲ್ಲ. ಆ ಮಂದಿ ಹೊಲದಾಗ ಕೂಲಿ ಕೆಲಸ ಮಾಡಿ ಜಾಗ ಖರೀದಿ ಮಾಡಿ ಒಂದ್ ಮನಿ ಕಟ್ಟಾಕ ಹತ್ತು ವರ್ಷ ಸಮಯ ತಗೋತು. ಜಾಗ ತಗೊಂಡ್ ಮನಿ ಕಟ್ಟಾಕ ಕೂಲಿ ಕೆಲಸ ಮಾಡಿ ಕಟ್ಬೇಕಲ್ಲ, ಹತ್ತು ವರ್ಷ. ಈಗ ಮೂವತ್ತು ವರ್ಷದಿಂದ ಈ ಇಟಂಗಿ ಇರ್- ಇರ್ತಿರ್ಲಿಲ್ಲ, ಮಣ್ಣು ಇಟಂಗಿ ಕಟ್ತಿದ್ರು. ಮಣ್ಣಿನಿಂದ ಇಟಂಗಿ ಮಾಡ್ತಿದ್ರು, ಅದರಿಂದ ಮನಿ ಕಟ್ತಿದ್ರು. ಮ್ಯಾಗು ಕಟ್ಟಿಗೆ ಹಾಕಿ ಮಣ್ಣು ಮಣ್ಣು ಹಾಕ್ತಿದ್ರು. ಈಗ ಮೂವತ್ತು ವರ್ಷದಿಂದ ಇದಾದ ಘಟನೆ ಇದು. ನಾನು ಹುಟ್ಟಿದ ಊರಾಗ ಅಂತ ಮಣ್ಣು ಹಾಕ್ಯಾನ, ಮಣ್ಣಿನ ಗ್ವಾಡಿ, ಅದು ಮಣ್ಣಿನ ಇಟಂಗಿ ಗ್ವಾಡಿ. ಹತ್ತು ವರ್ಷ ಕೂಲಿ ಕೆಲಸ ಮಾಡಿ ಕಟ್ಟ್ಯಾನ. ಇನ್ನ ಐದು ದಿವಸ ಆದ್ರ ಉದ್ಘಾಟನೆ ಅದ, ಗುರು ಪ್ರವೇಶ ಇಟ್ಕೊಂಡಾರ. ಐದು ದಿವಸ ಆದ ನಂತರ ಮೂರು ಮಕ್ಕಳು ಅದಾರ, ಹೆಂಡ್ತಿ ಅದಾರ, ಈತ ಐದು ಮಂದಿ ಬಾಡಿಗೆ ಒಂದು ಆ, ಸಣ್ಣ ಗುಡಿಸಲ್ದಾಗ ಅದಾರ. ಅದು ಬ ಗುಡಿಸಲ, ಅದು ಬಾಡಿಗೆ. ಅದ್ರಾಗ ಅವ್ರು ಅವ್ರು ಅದಾರ. ಐದು ದಿವಸ ಆದ ನಂತರ ಗುರು ಪ್ರವೇಶ ಅದ. ಒಂದ್ ದಿವಸ ಇವ್ರು ಹೊಲಕ್ಕೆ ದುಡಿಯ ಕೂಲಿ ಕೆಲಸ ಮಾಡಕ್ ಹೋಗ್ಯಾನ. ಒಮ್ಗಿಲೆ ಅಡಮಳಿ, ಬ್ಯಾಸಿಗೆ ಬರುತ್ತೆ ಅಡಮಳಿ, ಭಯಂಕರ ಮಳಿ ಬಂತು. ಇಷ್ಟು ಜೋರಾಗಿ ಮಳೆ ಬಂತು ಅಂತಂದ್ರೆ ಆ ಮಳೆಗೆ ಆ ಮಣ್ಣಿನ ಮಣಿ ಇತ್ತಲ್ಲ, ಬಿದ್ದು ಹೋಯ್ತು. ಹತ್ತು ವರ್ಷದ ಕಟ್ಟಿರ್ತಕ್ಕಂಥ, ಹತ್ತು ವರ್ಷ ಶ್ರಮಪಟ್ಟು ಕೂಲಿ ಕೆಲಸ ಮಾಡಿ ರೊಕ್ಕ ಉಳಿಸಿ ಕಟ್ಟಿರ್ತಕ್ಕಂಥ ಮನೆ ಬಿದ್ದು ಹೋಯ್ತು. ಅವನ ಗೆಳೆಯರೆಲ್ಲ ಅವನು ಎಲ್ಲಿ ಎಲ್ಲಿ ಹೊಲ ಹೊಲ್ದಾಗ ಕೂಲಿ ಕೆಲಸ ಮಾಡ್ತಿದ್ದಲ್ಲ, ಅಲ್ಲಿ ಹೇಳಕ್ ಹೋದ್ರು, ನೀವು ಹತ್ತು ವರ್ಷ ಕಷ್ಟಪಟ್ಟು ಕಟ್ಟಿದ್ರಲ್ಲ ಮನೆ ಬಿದ್ದು ಹೋಯ್ತು. ಅವ ಬಂದ ಮನೆಗೆ ಮನೆಗೆ ಬ ಬರೋದಕ್ಕಿಂತ ಮುಂಚೆ ಅಂಗಡ್ಯಾಗ ಒಂದ್ ಸಿಹಿ ಖರೀದಿ ಮಾಡಿದ. ಸಿಹಿ ಖರೀದಿ ಮಾಡಿ ಊರಾಗ ಸಿಹಿ ಹಂಚ್ಕೋತ ಹೊಂಟ. ಜನ ಅಂದ್ರು, ಮನಿ ಬಿದ್ದೈತಿ, ನೀ ಯಾಕೆ ಸಿಹಿ ಹಂಚಾತಿ ಅಂತ. ನಾನು ಭಗವಂತ ಧನ್ಯವಾದ ಹೇಳ್ತಾ ಇದ್ದೇನೆ ಅಂತ. ಯಾಕೆ? ಐದು ದಿವಸ ಆದ ನಂತರ ಬಿದ್ದಿತ್ತು ಅಂತಂದ್ರ ನನ್ನ ಮಕ್ಕಳ ಹೆಂಡತಿ ಯಾರೂ ಇರ್ತಿರ್ಲಿಲ್ಲ, ಮೊದಲ ಬಿತ್ತು, ಅದಕ್ಕೆ ನಮ್ಗೆ ಧನ್ಯವಾದಗಳು ಅಂತಂದ.
ಐದು ದಿವಸ ಮುಂಚೆ ಬಿದ್ದಿದ್ದಕ್ಕ ಧನ್ಯವಾದ ಭಗವಂತನಿಗೆ. ಐದು ದಿವಸ ಆದ ನಂತರ ಬಿದ್ದಿತ್ತು ಅಂತಂದ್ರ ನನ್ನ ಹೆಂಡತಿ ಮಕ್ಕಳು ಯಾರು ಬರ್ತಿಲ್ಲ. ಐದು ದಿವಸ ಮುಂಚೆ ಬ ಕೆಡವಿದಕ್ಕ ಕೆಡವಿಸಿದಕ್ಕ ಭಗವಂತ ಧನ್ಯವಾದಗಳು ಅಂತ ಹಂಗ್ ಬದುಕಿದ. ನಾನು ನೋಡ್ತಾ ಇದ್ದೆ, ಸಾಯು ತನಕ ಖುಷಿಯಾಗೇ ಇದ್ದ, ಆನಂದವಾಗಿಯೇ ಇದ್ದ. ಮತ್ತ ಐದ ವರ್ಷದಾಗ ಒಂದು ಹೊಸ ಮನೆ ಕಟ್ಟಿದ ಆತ. ಈ ದೃಷ್ಟಿಕೋನ ಇದೆಯಲ್ಲ, ಧನಾತ್ಮಕ ದೃಷ್ಟಿಕೋನ ಹೇಳ್ಕೊಡುವುದೇ ಅಧ್ಯಾತ್ಮ. ಅದಕ್ಕಾಗಿ ನಾವು ಹೇಳೋದು, ಪ್ರವಚನಕ್ಕೆ ಯಾಕೆ ಬರಬೇಕು ಅಂದ್ರ ಹಿಂಗ್ ಬದುಕ್ ಹೆಂಗ್ ಬದುಕ್ಬೇಕಂತ ಹೇಳ್ಕೊಡ್ತದ. ಈಗ ನೋಡಿ, ಡೈವರ್ಸ್ಗಳು ಹೆಚ್ಚಾಗತ್ತಾವ, ಆತ್ಮಹತ್ಯೆಗಳು ಹೆಚ್ಚಾಗತ್ತಾವ, ದಾಬಾಗಳು ಹೆಚ್ಚಾಗ್ತಾ ಇದಾವ, ಕುಡುಕರು ಹೆಚ್ಚಾಗತ್ತಾ ಇದಾವ. ಯಾಕೆ? ಅವ್ರಿಗೆ ಸ್ವಲ್ಪ ಕಷ್ಟ ಬಂತಂದ್ರ ಹೆಂಗ್ ಎದುರಿಸ್ಬೇಕು ಅಂತ ಗೊತ್ತಿಲ್ಲ. ಸ್ವಲ್ಪ ಜೀವನ ಸಮಸ್ಯೆ ಬಂತಂದ್ರ ಹೆಂಗ್ ಬದುಕ್ಬೇಕು ಅಂತ ಗೊತ್ತಿಲ್ಲ. ಸ್ವಲ್ಪ ಗಂಡ ಹೆಂಡತಿ ಸ್ವಲ್ಪ ವೈಮನಸ್ಸು ಬಂತು ಅಂದ್ರ ಹೆಂಗ್ ಬದುಕು ಹೊಂದ್ಕೋಬೇಕಂತ ಗೊತ್ತಿಲ್ಲ. ಅದು ಹೇಳ್ಕೊಡ್ತದ ಅಧ್ಯಾತ್ಮ. ಆದ್ರಿಂದ ನೀವೆಲ್ಲರೂ ಕೂಡ ಈ ಶ್ರಾವಣ ಮಾಸದಲ್ಲಿ ಪ್ರಾರಂಭ ಆಗುವ ಪ್ರವಚನಕ್ಕ ತಾವು ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿ ಬರ್ತೀರಾ, ಬರ್ತಾ ಇದ್ದೀರಾ, ಬನ್ನಿ ಅಂತ ಹೇಳ್ತಾ ಎಲ್ಲ ಪ್ರವಚನಕಾರರಿಗೆ, ಗುರುಗಳಿಗೆ, ತಮಗೆಲ್ಲರಿಗೆ ಶರಣಾರ್ಥಿ ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡುತ್ತೇನೆ.